ಭಾರತದ ಪ್ರಮುಖ ಬಂದರುಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ಅನುಕ್ರಮವಾಗಿ ಹೇಳುವುದು. ಅದು ಅಕ್ಷಾಂಶಿಕವಾಗಿ ಎಕ್ಯುರೇಟ್ ಇರ್ಬೇಕಲ್ರಿ ಎಕ್ಸಾಮ್ ಆನ್ಸರ್ ಮಾಡ್ಬೇಕಂದ್ರ. ಎಲ್ಲ ಥರದ್ದು ಅಕ್ಷಾಂಶ ನೆನಪಿಡೋದು ಬಹಳ ಕಷ್ಟ ಅನಿಸ್ತದ. ಅದಕ್ಕೆ ಒಂದು ಸಣ್ಣದಾದಂಥ TRICKS ಹೇಳಿರ್ತೀನಿ. ಉತ್ತರದಿಂದ ದಕ್ಷಿಣಕ್ಕೆ ನೆನಪಿಟ್ಟುಕೊಳ್ಳಲಕ್ಕ ಇದರ ಮ್ಯಾಗ ಕೇಂದ್ರ ಸರ್ಕಾರಕ್ಕೆ 16 ಪ್ರಶ್ನೆಗಳು ಬಂದವ್ರು ಇಲ್ಲಿ ತನಕ. ಆ ಪ್ರಶ್ನೆಗಳ ಮಾದರಿ ಈ ರೀತಿ ಇರ್ತಾವ. ಉತ್ತರದಿಂದ ದಕ್ಷಿಣಕ್ಕೆ ಈ ಅಕ್ಷಾಂಶಿಕವಾಗಿ ಹೇಳ್ಬೇಕು ಸರ್ ಇವಕ್ಕ ಕರೆಕ್ಟ್ಗಾಗಿ. ನಾವು ಅವತ್ರದ್ದು ಎಲ್ಲ ಥರದ್ದು ಅಕ್ಷಾಂಶ ಭಯಪಟ್ಟು ಮಾಡೋದು ಬಹಳ ಕಷ್ಟದ ಕೆಲಸ ರೀ. ಅದಕ್ಕೆ ಏನದಂದ್ರ ಇವುಗಳನ್ನು ಫಸ್ಟ್ ನಮಗ ಯಾವ ಬಂದರು ಎಲ್ಲದಾವ ಅನ್ನೋದು ಒಂದ್ ಸಣ್ಣ ವಿಚಾರ ಗೊತ್ತಿರ್ಬೇಕು ಮೊದಲ. ಏನೇನದಾವ? ಕಾಂಡ್ಲಾ ಬಂದರು ಗುಜರಾತ್, ಹಾಗಾದರೆ ಜೆ ನೆಹರು ಬಂದರು ಮಹಾರಾಷ್ಟ್ರ, ಮುಂಬೈ ಬಂದರು ಮಹಾರಾಷ್ಟ್ರ, ಮರ್ಮಗೋವಾ ಬಂದರು ಗೋವಾ, ಮರ್ಮಗೋವಾ ಗೋವಾ, ನವಮಂಗಳೂರು ಕರ್ನಾಟಕ, ನವಮಂಗಳೂರು ಕರ್ನಾಟಕ. ನೆಕ್ಸ್ಟ್ ಕೋಚಿ ಕೇರಳ, ಟುಟಿಕೋರಿನ್ ತಮಿಳುನಾಡು, ಇದಕ್ಕೆ ತೂತುಕುಡಿನೂ ಅಂತಾರ, ಟುಟಿಕೋರಿನ್ ತಮಿಳುನಾಡು, ಚೆನ್ನೈ ತಮಿಳುನಾಡು, ಎನ್ನೋರ ತಮಿಳುನಾಡು, ವಿಶಾಖಪಟ್ಟಣಂ ಆಂಧ್ರ ಪ್ರದೇಶ. ನೆಕ್ಸ್ಟ್ ಬರೋದೇ ಪಾರದೀಪ ಒಡಿಸ್ಸಾ. ನೆಕ್ಸ್ಟ್ ಬರೋದೇ ಹಲ್ದಿಯಾ ಪಶ್ಚಿಮ ಬಂಗಾಳ. ಕಲ್ಕತ್ತಾ ಮ್ಯಾಗ ಅದ ರೀ, ಇದ್ರ ಮ್ಯಾಗ ಹಲ್ದಿಯಾಕಿತ್ತ ಕಲ್ಕತ್ತಾ ಬಂದ. ಎಷ್ಟು ಅದಾವ ಇವುಗಳನ್ನ ನೆನಪಿಟ್ಕೊಳ್ಳೋಕ್ಕ ಈ ಫಾರ್ಮುಲಾ ಯೂಸ್ ಮಾಡೋಣ ಸರ್. 1 3 2 1 1 2 2 1. ಇವೆರಡು ಎದರ ಬದರ ಸೇಮ್ ಅದಾವ, ಇವೆರಡು ಸೇಮ್ ಅದಾವ, ಇಲ್ಲಿ ಮಾತ್ರ 2 3 ಅದಾವ. ನಾವು ನೆನಪಿಟ್ಕೊಳ್ಳೋದೇ ಇಷ್ಟೇ ನೆನಪಿಟ್ಕೋಬೇಕು. 1 3 2 1 1 2 2 1. ಏನಿದು ಒಂದಕ್ರ ಅಕ್ಷಾಂಶಿಕವಾಗಿ ಅತ್ಯಂತ ಉತ್ತರಕ್ಕೆ ಬರುವುದು ಇದು ಅದ ನೋಡಿ. ಇಲ್ಲಿದಿಂದ ಚಾಲು ಮಾಡ್ಬೇಕಿದು, ಇಲ್ಲಿದಿಂದ ಸ್ಟಾರ್ಟ್ ಮಾಡಿ ಈ ಕಡೆ 3 ತಗೋಬೇಕು ಒಮ್ಮೆ. ಯಾವ ಮೂರ್ರಿ? ಕಲ್ಕತ್ತಾ, ಹಲ್ದಿಯಾ, ಪಾರದೀಪ್ ಸೀರಿಯಲ್ ರೀ. ಈ ಕಡೆ ಬಂದಕ್ಕರ 2 ತಗೊಳ್ಳೋಣ. ಇವೆರಡು ಅಂದ್ರ ಜೆ ನೆಹರು ಮುಂಬೈ. ಈ ಕಡೆ ಎರಡಾಗ ನಮ್ಮ ಮುಂದಿಂದಕ್ಕೆ ಹೋಗ್ಬೇಕು. 1 ವಿಶಾಖಪಟ್ಟಣಂ, ವಿಶಾಖಪಟ್ಟಣಂ ಆಗನ ಒಂದೇ ತಗೋಬೇಕು. ಈ ಬಾಜು ಮರ್ಮಗೋವಾ, ಮರ್ಮಗೋವಾ ಆದ ಬಳಕ ಇಲ್ಲಿದಿಂದ ಮುಂದೆ ಹೋಗ್ಬೇಕು ನಾವು. ಎಷ್ಟು? 2, 2 ಅದಾವ ನೋಡಿ. ಹಾಗಾದರೆ 2 ಎನ್ನೂರ ಚೆನ್ನೈ, ಚೆನ್ನೈದಿಂದ ಈ ಕಡೆ ಬಂದ್ರೆ 2 ತಗೋಬೇಕು. ಇವೆರಡು ನವಮಂಗಳೂರು ಕೋಚಿ, ಲಾಸ್ಟಿಗೆ ಟುಟಿಕೋರಿನ್.
ಈಗ ಇದೇ ಫಾರ್ಮುಲಾ ಏನದಂದ್ರ ನಮಗ ಕರೆಕ್ಟ್ ಅಪ್ಲೈ ಆಗ್ಬೇಕ್ರಿ ಸರ. 1 3 2 1 1 2 2 1. ಹಾಗಾದ್ರೆ ಇಲ್ಲಿದಿಂದ ಇಲ್ಲಿಗೆ ಹೋಗ್ಬೇಕು, ನೆಕ್ಸ್ಟ್ 2 ಬರ್ಬೇಕು ಒಂದಕ್ಕ, ಮತ್ತು 1 2 2 1. ಅದೇ ಫಾರ್ಮುಲಾದಾಗ ಅದ. ಅಕ್ಷಾಂಶಿಕವಾಗಿ ಅತ್ಯಂತ ಉತ್ತರಕ್ಕೆ ಇರುವ ಬಂದರು ಕಾಂಡ್ಲಾ, ಅಕ್ಷಾಂಶಿಕವಾಗಿ ದಕ್ಷಿಣಕ್ಕೆ ಇರುವ ಬಂದರು ಟುಟಿಕೋರಿನ್. ಆ ಬಂದರುಗಳನ್ನು ಅಕ್ಷಾಂಶಿಕವಾಗಿ ಅನುಕ್ರಮವಾಗಿ ಹೇಳಿರಿ. ಕಾಂಡ್ಲಾ, ಕಲ್ಕತ್ತಾ, ಹಲ್ದಿಯಾ, ಪಾರದೀಪ್, ಜೆ ನೆಹರು, ಮುಂಬೈ, ವಿಶಾಖಪಟ್ಟಣಂ, ಮರ್ಮಗೋವಾ, ಎನ್ನೋರ, ಚೆನ್ನೈ, ನವಮಂಗಳೂರು, ಕೋಚಿ, ಟುಟಿಕೋರಿನ್. ಸೀರಿಯಲ್ ಹೇಳ್ಬೇಕು. ಅಲ್ಲಿದಿಂದ ದಕ್ಷಿಣಕ್ಕೆ ಕರೆಕ್ಟ್ ಬರ್ಬೇಕು ಸರ. ಫಸ್ಟ್ ಕೋಚಿ, ಕಲ್ಕತ್ತಾ, ಹಲ್ದಿಯಾ, ಪಾರದೀಪ್. ಈ ಕಡೆ ಜವಾಹರ್ಲಾಲ್ ನೆಹರು, ಮುಂಬೈ, ಮತ್ತ ಆ ಬಾಜು ಹೋಗ್ಬೇಕು ಸರ್ ವಿಶಾಖಪಟ್ಟಣಂ. ಆ ನಂತರ ವಿಶಾಖಪಟ್ಟಣಂದಿಂದ ಇಲ್ಲಿ ವಿಶಾಖಪಟ್ಟಣಂ ಮುಗಿದ ಬಳಕ ಮತ್ತೆ ಈ ಕಡೆನೆ ಬರ್ಬೇಕು ಮರ್ಮಗೋವಾ. ಮರ್ಮಗೋವಾ ಆದ ಬಳಕ ನೆಕ್ಸ್ಟ್ ಎದರಿಗೆ ಬಂದೇವು ಅಂದ್ರೆ 2 ನಂಬರ್ ಅದಾವ್, ಎನ್ನೋರ, ಚೆನ್ನೈ. ಈ ಕಡೆ ಎಡಬಾಜು ಅಂದ್ರೆ ಪಶ್ಚಿಮ ಕರಾವಳಿ ಒಳಗೆ 2 ಅದಾವ್. ಏನದಂದ್ರ ನವಮಂಗಳೂರು ಮತ್ತು ಕೋಚಿ. ಅದು ಆದ ಬಳಕ ಟುಟಿಕೋರಿನ್. ಇದನ್ನು ನಾವು ಅನುಕ್ರಮವಾಗಿ ಹೇಳಬೇಕು. ಕಾಂಡ್ಲಾ, ಕಲ್ಕತ್ತಾ, ಹಲ್ದಿಯಾ, ಪಾರದೀಪ್, ಜೆ ನೆಹರು, ಮುಂಬೈ, ವಿಶಾಖಪಟ್ಟಣಂ, ಮರ್ಮಗೋವಾ, ಎನ್ನೋರ, ಚೆನ್ನೈ, ನವಮಂಗಳೂರು, ಕೋಚಿ, ಟುಟಿಕೋರಿನ್. ಬಟ್ ಈ ಕಾನ್ಸೆಪ್ಟ್ ನಮಗೆ ಮೊದಲೇ ಗೊತ್ತಿರ್ಬೇಕು, ಯಾವ ಬಂದರುಗಳು ಈ ಕಡೆ ಅದಾವ, ಯಾವ ಬಂದರು ಪೂರ್ವಕ್ಕೆ ಅದಾವ ಅಂತೇಳಿ. ಇದರ ಫಾರ್ಮುಲಾ 1 3 2 1 1 3 2 1 1 2 2 1. ಮೊದಲು ಒಂದೇ ಬಂದರ ಹೇಳಿ ಬಳಕ 3 ಬಂದರು ಹೇಳ್ಕೊಳ್ಳೋನು. ಆಮೇಲೆ ಈ ಕಡೆ ಬಂದು ಇದು ಪಶ್ಚಿಮ ಕರಾವಳಿ ಅಂತೀವಿ, ಇದಕ್ಕ ಪೂರ್ವ ಕರಾವಳಿ ಅನ್ಬೇಕು ಸರ. ಹಾಗಾದರೆ ಏನಂದ್ರ ಪೂರ್ವ ಕರಾವಳಿ ಒಳಗೆ ಒಂದು ಬಂದರು ಹೇಳೋಣ, ಪಶ್ಚಿಮ ಕರಾವಳಿದೊಳಗೆ ಒಂದು, ಪೂರ್ವ ಕರಾವಳಿದಾಗ 2, ಪಶ್ಚಿಮ ಕರಾವಳಿ 2, ಪೂರ್ವ ಕರಾವಳಿ 1. ಉತ್ತರಕ್ಕೆ ಇರುವ ಬಂದರು ಕಾಂಡ್ಲ, ದಕ್ಷಿಣಕ್ಕೆ ಇರುವ ಬಂದರು ಟುಟಿಕೋರಿನ. ಒಂದು ಸಣ್ಣ ವಿಚಾರ ಸುಮ್ಮನೆ ಫಾಸ್ಟ್. ಕಾಂಡ್ಲಾ ಬಂದರು ಗುಜರಾತಿನಲ್ಲಿದೆ. ಇದಕ್ಕೆ ಹೆಸರು ಏನಿಟ್ಟಾರಂದ್ರೆ Deen Dayal. Jawaharlal Nehru it is an hitech port of the India, ಆಧುನಿಕ ತಂತ್ರಜ್ಞಾನ ಹೊಂದಿದೆ, ನವಸೇವಾ ಅಂತಾರ. ಗೇಟ್ ವೇ ಆಫ್ ಇಂಡಿಯಾ ಭಾರತದ ಹೆಬ್ಬಾಗಿಲು. ಮರ್ಮಗೋವಾ ಬಂದರು ಹೈಯೆಸ್ಟ್ ಕಬ್ಬಿಣದ ಅದಿರು ರಫ್ತು ಮಾಡ್ತದ. ನವಮಂಗಳೂರು ಬಂದರು ಎನ್ನುವುದು ಕರ್ನಾಟಕದಲ್ಲಿ ಅದ, ಇದು ಕರ್ನಾಟಕದ ಪ್ರಮುಖ ಬಂದರು. ಗೇಟ್ ವೇ ಆಫ್ ಕರ್ನಾಟಕ ಅಂತೇಳಿ ಕರಿತೀವಿ. Queen of the Arabian Sea, ಅರಬ್ಬಿ ಸಮುದ್ರದ ರಾಣಿ. ಪರ್ಲ್ ಫಿಶಿಂಗ್ ಅಥವಾ ಎಂದ ಮುತ್ತುಗಳ ಮೀನುಗಾರಿಕೆಗೆ ಪ್ರಸಿದ್ಧಿ ಟುಟಿಕೋರಿನ್. ಇದರ ಹೆಸರ VO Chidambaram.
ನೆಕ್ಸ್ಟ್ ಚೆನ್ನೈ ಎನ್ನುವ ಬಂದರು. It is an artificial port of the India, oldest artificial, ಭಾರತದ ಕೃತಕದಾದ ಹಳೆಯ ಬಂದರು. Ennore K Kamaraj, it is an corporate sector port ಇದು. ನೆಕ್ಸ್ಟ್ ಬರೋದು ವಿಶಾಖಪಟ್ಟಣಂ. ಇದಕ್ಕೆ ಏನಂತೇಳಿ ಕರಿತೇವೆ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಅದ. ಡೀಪೆಸ್ಟ್ ಪೋರ್ಟ್ ಆಫ್ ಇಂಡಿಯಾ, ಆಳವಾದ ಬಂದರು ಪಾರದೀಪ, ಒರಿಸ್ಸಾ, ಹಲ್ದಿಯಾ ಪಶ್ಚಿಮ ಬಂಗಾಳ, ಕಲ್ಕತ್ತಾ, ಇದನ್ನು ಪಶ್ಚಿಮ ಬಂಗಾಳ. ಇದರದೊಂದು ವಿಶೇಷತೆ ಅಂತಂದ್ರ tea port of India Calcutta. ಅದಕ್ಕೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರೇ ಹೆಸರಿಟ್ಟಾರ. ಅದಕ್ಕೆ ಹೆಲ್ಪ್ ಮಾಡ್ಲಕ್ಕ ಹಲ್ದಿಯಾ ಅದ. ಹಲ್ದಿಯಾ ಕಂಪ್ಲೀಟ್ ಮೆಕ್ಕಲು ಮಣ್ಣಿನಲ್ಲಿ ಅದ. ಈ ಕ್ವಶನ್ ತಾವೇ ಏನಂದ್ರೆ ಕಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಿ ಸರ್. ಇದೊಂದು ಕ್ವಶನ್ಕ ಆನ್ಸರ್ ಮಾಡಿ. ಇಂಥ ಒಟ್ಟು 16 ಕ್ವಶನ್ ಕೇಂದ್ರ ಸರ್ಕಾರದಲ್ಲಿ ಕೇಳ್ಯಾರ. ಇವಕ್ಕ ಅಕ್ಷಾಂಶಿಕವಾಗಿ ಉತ್ತರದಿಂದ ದಕ್ಷಿಣಕ್ಕೆ ಕರೆಕ್ಟ್ ಯೋಜನಾಬದ್ಧವಾಗಿ ನೋಡ್ಕೊಂಡು ಹೋಗಿದ್ದೇವೆ ಅಂದ್ರೆ ಎಕ್ಸಾಮ್ದಾಗ ಇವು ತಪ್ಪಾಗಂಗಿಲ್ಲ. ಎಲ್ಲರಿಗೂ ಧನ್ಯವಾದಗಳು.